ನೆಕ್ಸ್ಟ್ ಏನದ ಅಂತಾರ ಅಧ್ಯಾಯ ಶಕ್ತಿಯ ಆಕರಗಳು. ಈ ಒಂದು ಶಕ್ತಿಯ ಆಕರಗಳು ಈ ಒಂದು ಪಾಠದ ಮೇಲೆ ಕೇಳ್ತಕ್ಕಂಥ ಪ್ರಶ್ನೆಗಳು. ಮೊದಲನೇದು, ಸೌರ ಜಲತಾಪಕವನ್ನು ಬಿಸಿ ನೀರಿನ ಬಿಸಿ ನೀರನ್ನು ಪಡೆಯಲು ಯಾವಾಗ ಬಳಸುವುದಿಲ್ಲ? ಸೌರ ಜಲತಾಪಕವನ್ನು ಬಿಸಿ ನೀರನ್ನು ಪಡೆಯಲು ಯಾವಾಗ ಬಳಸುವುದಿಲ್ಲ? ಆಪ್ಷನ್ ಸಿ ಬಿಸಿ ನೀರಿನ ದಿನ, ಮೋಡ ಕವಿದ ದಿನ, ಸಿ ಸೆಕೆಯ ದಿನ ಮತ್ತು ಡಿ ಏನದ ಅಂತಾರ ಅದು ಬಿರುಗಾಳಿಯ ದಿನ. ಯಾವಾಗ ಏನದ ಅಂತಾರ ಸೌರ ಜಲತಾಪಕದಿಂದ ಬಿಸಿ ನೀರನ್ನು ಪಡೆಯಲು ಯಾವಾಗ ಬಳಸೋದಿಲ್ಲ ಅಂತಾರ ಮೋಡ ಕವಿದ ದಿನ. ಯಾವಾಗ ಮೋಡನ ಕವಿದ ಅವಾಗ ಏನದ ಅಂತಾರ ಬಿಸಿಲಿರೋದಿಲ್ಲ, ಆದ್ದರಿಂದ ಅಲ್ಲಿ ಏನದ ಅಂತ ನೀರನ್ನು ಕಾಸಲು ಸೌರ ಜಲತಾಪಕವನ್ನು ಬಳಸುವುದಿಲ್ಲ. ಯಾವಾಗ ಬಳಸಲಾಗ್ತದ? ಬಿಸಿಲಿನಲ್ಲಿ ಬಳಸಲಾಗ್ತದ, ಸೆಕೆಯ ದಿನ ಬಳಸಲಾಗ್ತದ, ಬಿರುಗಾಳಿಯ ದಿನ ಕೂಡ ಬಳಸಲಾಗ್ತದೆ. ಅದರ ಮೋಡ ಕವಿದ ದಿನದಲ್ಲಿ ಏನದ ಅಂತ ಬಳಸಲಾಗುವುದಿಲ್ಲ. ಅವಾಗ ಏನದ ಉಷ್ಣ ಇರುವುದಿಲ್ಲ. ಈ ಕೆಳಗಿನವುಗಳಲ್ಲಿ ಯಾವುದು ಜೈವಿಕ ದ್ರವ್ಯರಾಶಿಯ ಆಕಾರಕ್ಕೆ ಉದಾಹರಣೆ ಅಲ್ಲ? ಸೌದೆ, ಗೊಬ್ಬರ ಅನಿಲ, ನ್ಯೂಕ್ಲಿಯರ್ ಶಕ್ತಿ, ಕಲ್ಲಿದ್ದಲು. ಅದು ಯಾವ್ದು ಅಂತಾರೆ ನ್ಯೂಕ್ಲಿಯರ್ ಶಕ್ತಿ. ನೆಕ್ಸ್ಟ್, ನಾವು ಬಳಸುವ ಹೆಚ್ಚಿನ ಶಕ್ತಿ ಆಕಾರಗಳು ಸಂಗ್ರಹಿಸಿದ ಸೌರಶಕ್ತಿ ಪ್ರತಿನಿಧಿಸುತ್ತದೆ. ಇದರಲ್ಲಿ ಯಾವುದು ಅಂತಿಮವಾಗಿ ಸೂರ್ಯನ ಶಕ್ತಿಯಿಂದ ಪಡೆಯಲಾಗುವುದಿಲ್ಲ? ಅದು ಯಾವುದು ಅಂತಾರೆ ನ್ಯೂಕ್ಲಿಯರ್ ಶಕ್ತಿ. ಸೌರ ಕುಕ್ಕರ್ಗಳ ಒಳ ಮೇಲ್ಮೈ ಕಪ್ಪು ಬಣ್ಣವನ್ನು ಬಳಿದಿರುತ್ತಾರೆ ಏಕೆ? ಸೌರ ಕುಕ್ಕರಿನ ಒಳಭಾಗದಲ್ಲಿ ಇಲ್ಲಿ ಏನದ ಅಂತ ಈ ರೀತಿ ಕಪ್ಪು ಬಣ್ಣವನ್ನು ಹಚ್ಚಲಾಗುತ್ತದೆ. ಅದು ಏಕೆ ಅನ್ನೋ ಕೇಳಿರ್ತಕ್ಕಂಥದ್ದು. ಏಕೆಂದರೆ ಹೆಚ್ಚು ಉಷ್ಣವನ್ನು ಹೀರಿಕೊಳ್ಳಲು ಹೆಚ್ಚು ಉಷ್ಣವನ್ನು ಹೀರಿಕೊಳ್ಳಲು ಆ ಸೌರ ಕುಕ್ಕರಿನ ಒಳಭಾಗದಲ್ಲಿ ಕಪ್ಪು ಬಣ್ಣವನ್ನು ಲೇಪಿಸಲಾಗುತ್ತದೆ. ನೆಕ್ಸ್ಟ್ ಏನದ ಅಂತಾರೆ ಟರ್ಬೈನ್ಗಳನ್ನು ತಿರುಗಿಸಲು ನೇರವಾಗಿ ನೈಸರ್ಗಿಕ ಶಕ್ತಿ ಮೂಲವನ್ನು ಉಪಯೋಗಿಸುವ ವಿದ್ಯುತ್ಗಾರ ಅದು ಯಾವ್ದು ಅಂತಾರೆ ಜಲವಿದ್ಯುತ್ ಸ್ಥಾವರ. ಆ ಜಲವಿದ್ಯುತ್ ಸ್ಥಾವರದಲ್ಲಿ ಏನದ ಅಂತಾರೆ ಶಕ್ತಿಯ ಮೂಲವಾಗಿ ಏನದ ಅಂತಾರೆ ಬಳಸಲಾಗುತ್ತದೆ. ಇವುಗಳಲ್ಲಿ ಯಾವುದು ಪರಿಸರ ಸ್ನೇಹಿಯಾಗಿದೆ? ಉಷ್ಣ ವಿದ್ಯುತ್ ಸ್ಥಾವರ, ಜಲವಿದ್ಯುತ್ ಸ್ಥಾವರ, ಜೈವಿಕ ಅನಿಲ ಸ್ಥಾವರ, ಪರಮಾಣು ಶಕ್ತಿ ಸ್ಥಾವರ. ಅದು ಜೈವಿಕ ಅನಿಲ ಸ್ಥಾವರ ಎನ್ನದ ಅಂತಾರೆ ಇದು ಪರಿಸರ ಸ್ನೇಹಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್, ಒಂದು ವಿದ್ಯುತ್ ಕೇಂದ್ರದಲ್ಲಿ ಕಲ್ಲಿದ್ದಲನ್ನು ದಹಿಸಿ ನೀರನ್ನು ಕಾಸಿ ಇದರಿಂದ ಬರುವ ಹಬೆಯಿಂದ ಟರ್ಬೈನ್ ಅನ್ನು ಚಲಿಸಿ ಉತ್ಪಾದಿಸಲಾಗುತ್ತದೆ. ಹಾಗಾದರೆ ಈ ವಿದ್ಯುತ್ ಕೇಂದ್ರವು ಯಾವುದು? ಅದು ಆನ್ಸರು ಉಷ್ಣ ವಿದ್ಯುತ್ ಸ್ಥಾವರವಾಗಿದೆ. ಏಕೆಂದರೆ ಕಲ್ಲಿದ್ದಲನ್ನು ದಹಿಸಲ್ಪಡುತ್ತದೆ, ಉಷ್ಣ ವಿದ್ಯುತ್ ಸ್ಥಾವರ. ನೆಕ್ಸ್ಟ್, ಹಸಿರು ಮನೆ ಪರಿಣಾಮಕ್ಕೆ ಕಾರಣವಾದ ಅನಿಲ ಅದು carbon monoxide, nitrogen dioxide, sulphur dioxide. ಅದಕ್ಕೆ ಕಾರ್ಬನ್ ಡೈಆಕ್ಸೈಡ್ ಸರಿಯಾಗಿರ್ತಕ್ಕಂಥ ಉತ್ತರ ಕಾರ್ಬನ್ ಡೈಆಕ್ಸೈಡು. ಅದು ಹಸಿರು ಮನೆ ಪರಿಣಾಮಕ್ಕೆ ಕಾರಣವಾಗಿರ್ತಕ್ಕಂಥ ಒಂದು ಅನಿಲ. ನೆಕ್ಸ್ಟ್ ಏನದ ಅಂತಾರೆ ನಮ್ಮ ಪರಿಸರ ನೆಕ್ಸ್ಟ್ ಅಧ್ಯಾಯ ನಮ್ಮ ಪರಿಸರ. ಈ ನಮ್ಮ ಪರಿಸರದ ಪಾಠದಲ್ಲಿ ಕೇಳ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳು: ಈ ಕೆಳಗಿನವುಗಳಲ್ಲಿ ಯಾವ ಗುಂಪುಗಳು ಜೈವಿಕ ವಿಘಟನೆಗೆ ಒಳಗಾಗುವ ವಸ್ತುಗಳನ್ನು ಒಳಗೊಂಡಿವೆ? ಅಂದ್ರೆ ಜೈವಿಕ ವಿಘಟನೆಗೆ ಒಳಗಾಗ್ತಕ್ಕಂಥ ವಸ್ತು ಅಂದ್ರೆ ಕಡಿಮೆ ದಿನದಲ್ಲಿ ಸಂಪೂರ್ಣವಾಗಿ ವಿಘಟನೆ ಆಗ್ತಕ್ಕಂಥ ವಸ್ತು ಅವು ಯಾವುವು ಅಂತಾರ. ಆನ್ಸರು ಹಣ್ಣಿನ ಸಿಪ್ಪೆ, ಕೇಕು ಮತ್ತು ನಿಂಬೆ ರಸ, ಜೊತೆಗೆ ಏನದ ಅಂತ ಹುಲ್ಲು. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಪರಿಸರ ಸ್ನೇಹಿ ಅಭ್ಯಾಸಗಳು ಯಾವುವು? ಎ ಶಾಪಿಂಗ್ ವೇಳೆ ಖರೀದಿಸಿದ ವಸ್ತುಗಳನ್ನು ನೀಡಲು ಬಟ್ಟೆ ಬ್ಯಾಗ್ಗಳನ್ನು ಬಳಸುವುದು, ಇದು ಪರಿಸರ ಸ್ನೇಹಿ ಹವ್ಯಾಸ. ಅನಗತ್ಯವಾಗಿ ಉರಿಯುತ್ತಿರುವ ವಿದ್ಯುತ್ ದೀಪಗಳನ್ನು ಮತ್ತು ಫ್ಯಾನ್ಗಳನ್ನು ಆರಿಸುವುದು, ಇದನ್ನು ಕೂಡ ಪರಿಸರ ಸ್ನೇಹಿ ಹವ್ಯಾಸ. ಶಾಲೆ ಬಿಡಲು ನಿಮ್ಮ ಬಾಯಿ ಅಂದ್ರೆ ಬೈಕಿನ ದ್ವಿಚಕ್ರ ವಾಹನದ ಬದಲು ಕಾಲ್ನಡಿಗೆಯನ್ನು ತೆರಳುವುದು, ಇದನ್ನು ಸರಿಯಾಗಿರ್ತಕ್ಕಂಥ ಹವ್ಯಾಸ. ಆದ್ದರಿಂದ ಮೇಲಿನ ಎಲ್ಲವೂ. ನೆಕ್ಸ್ಟ್ ಏನದ ಅಂತಾರ, ಒಂದು ಆಹಾರ ಸರಪಳಿ ಒಂದರಲ್ಲಿ ನಾಲ್ಕನೇ ಪೋಷಣಾ ಸ್ತರಕ್ಕೆ ಐದು ಕೆ ಜಿ ಶಕ್ತಿ ದೊರಕಿದ್ದರೆ ಉತ್ಪಾದಕರ ಹಂತಕ್ಕೆ ದೊರಕುವ ಶಕ್ತಿಯ ಪ್ರಮಾಣ. ಅಂದ್ರೆ ಉತ್ಪಾದಕರಲ್ಲಿ ಉತ್ಪಾದಕರಲ್ಲಿ ಐದು ಸಾವಿರ ಜೋಲ್ ಇದ್ದಾಗ ಉತ್ಪಾದಕರು, ಪ್ರಾಥಮಿಕ ಭಕ್ಷಕರು, ದ್ವಿತೀಯಕ ಭಕ್ಷಕರು ಮತ್ತು ತೃತೀಯಕ ಭಕ್ಷಕರು ಮತ್ತು ಚತುರ್ಥಕ ಭಕ್ಷಕರು. ಇದು ಪೋಷಣಾ ಸ್ತರ ಒಂದು, ಇದು ಪೋಷಣಾ ಸ್ತರ ಎರಡು, ಇದು ಪೋಷಣಾ ಸ್ತರ ಮೂರು, ಇದು ಪೋಷಣಾ ಸ್ತರ ನಾಲ್ಕು, ಇದು ಪೋಷಣಾ ಸ್ತರ ಐದು. ಅವಾಗ ಏನದ ಅಂತಾರ, ನಾಲ್ಕನೇ ಪೋಷಣಾ ಸ್ತರದಲ್ಲಿ ಅಂದ್ರೆ ಇಲ್ಲಿ ಈ ನಾಲ್ಕನೇ ಪೋಷಣಾ ಸ್ತರದಲ್ಲಿ ಉದಾಹರಣೆಗೆ ಇಲ್ಲಿ ಹುಲ್ಲು ಉತ್ಪಾದಕರು, ಇದು ಮಿಡತೆ, ಇದು ಕಪ್ಪೆ, ಇದು ಹಾವು, ಇದು ಏನದ ಅಂತ ಹದ್ದು ಇದ್ದಾಗ ಅವಾಗ ಏನದ ಅಂತಾರ, ಈ ಒಂದು ಪೋಷಣಾ ಸ್ತರ ನಾಲ್ಕರಲ್ಲಿ ಅಂತಾರ ತೃತೀಯ ಭಕ್ಷಕರಿಗೆ ಅಂದ್ರೆ ಹಾವಿಗೆ ಏನದ ಅಂತಾರ ಐದು ಕಿಲೋ ಜೋಲ್ ಶಕ್ತಿ ದೊರಕಿದೆ ಉತ್ಪಾದಕ ಹಂತಕ್ಕೆ ದೊರಕುವ ಶಕ್ತಿಯ ಪ್ರಮಾಣ ಅಂದ್ರೆ ಉತ್ಪಾದಕರಲ್ಲಿರ್ತಕ್ಕಂಥ ಶಕ್ತಿಯ ಪ್ರಮಾಣ ಎಷ್ಟದ ಅಂತಾರ ಐದು ಸಾವಿರ ಜೋಲು. ಅಂದ್ರೆ ಪ್ರತಿಯೊಂದು ಪೋಷಣಾ ಸ್ತರಕ್ಕೆ ಶೇಕಡ ಹತ್ತರಷ್ಟು ಮಾತ್ರ ಶಕ್ತಿ ವರ್ಗಾವಣೆ ಆಗ್ತದೆ. ಉತ್ಪಾದಕರಲ್ಲಿ ಐದು ಸಾವಿರ ಜೋಲ್ ಇದ್ದಾಗ ಅವಾಗ ಪ್ರಾಥಮಿಕ ಭಕ್ಷಕರಿಗೆ ಬರ್ತಕ್ಕಂಥ ಐದುನೂರು ಜೋಲು ಮತ್ತು ತೃತೀಯ ಭಕ್ಷಕರಿಗೆ ಏನದ ಅಂತಾರೆ ಐವತ್ತು ಜೋಲು, ಇಲ್ಲಿ ಏನದ ಅಂತಾರೆ ಐದು ಜೋಲು, ಇಲ್ಲಿ ಜೀರೋ ಪಾಯಿಂಟ್ ಫೈವ್ ಜೋಲ್ ಏನದ ಅಂತಾರೆ ಶಕ್ತಿಯನ್ನ ದೊರೀತದ. ಈ ರೀತಿ ಏನದ ಅಂತಾರೆ ಪ್ರಶ್ನೆಯನ್ನು ಕೂಡ ಏನದ ಅಂತಾರೆ ಕೇಳ್ಬೋದು, ಅದನ್ನು ಕೂಡ ನೋಡ್ಕೊಳ್ಬೇಕು. ಓಝೋನ್ ಅಣುವಿನಲ್ಲಿರುವ ಆಕ್ಸಿಜನ್ ಪರಮಾಣುಗಳ ಸಂಖ್ಯೆ, ಓಝೋನ್ ಅಣುವಿನಲ್ಲಿರುವ ಆಕ್ಸಿಜನ್ ಪರಮಾಣುಗಳ ಸಂಖ್ಯೆ ಎಷ್ಟದಂತ ಮೂರು. ಆದ್ದರಿಂದ ಓ ತ್ರೀ ಅದರ ಅಣುಸೂತ್ರವನ್ನ ಹೊಂದಿರತಕ್ಕಂಥದ್ದು. ಇವುಗಳಲ್ಲಿ ಕೃತಕ ಪರಿಸರ ವ್ಯವಸ್ಥೆ ಯಾವುದು? ಕೆರೆ, ಸರೋವರ, ಅರಣ್ಯ, ಗದ್ದೆ. ಗದ್ದೆ ಅನ್ನೋದ ಅಂತಾರೆ ಕೃತಕ ಪರಿಸರ ವ್ಯವಸ್ಥೆ. ಆದ್ರೆ ಸರೋವರ, ಕೆರೆ ಮತ್ತು ಅರಣ್ಯಗಳು ನೈಸರ್ಗಿಕ ಪರಿಸರ ವ್ಯವಸ್ಥೆಗಳು.
ಅವಾಗ ಹುಲ್ಲು, ಜಿಂಕೆ, ಹುಲಿ ಕೊಟ್ಟಿರುವ ಆಹಾರ ಸರಪಳಿಯಲ್ಲಿ ಒಂದು ವೇಳೆ ಜಿಂಕೆ ಇಲ್ಲವಾದರೆ ಏನಾಗುತ್ತದೆ? ಯಾವಾಗ ಏನದ ಅಂತಾರೆ ಇಲ್ಲಿ ಹುಲ್ಲು, ಆಮ್ಯಾಗ ಜಿಂಕೆ ಮತ್ತು ಹುಲಿ. ಇಲ್ಲಿ ಏನದ ಅಂತಾರ ಈ ಒಂದು ಆಹಾರ ಸರಪಳಿಯಲ್ಲಿ ಜಿಂಕೆ ಏನದ ಅಂತಾರ ಇಲ್ಲ ಅಂತಾರ ಏನಾಗುತ್ತದೆ? ಆಪ್ಷನ್ಸ್ ಎ ಹುಲಿಗಳ ಸಂಖ್ಯೆ ಕಡಿಮೆ ಆಗುತ್ತದೆ, ಬಿ ಸಸ್ಯ ಸಂಪತ್ತು ಕಡಿಮೆ ಆಗುತ್ತದೆ, ಸಿ ಹುಲಿ ಹುಲ್ಲನ್ನು ತಿನ್ನಲು ಪ್ರಾರಂಭಿಸುತ್ತದೆ, ಡಿ ಹುಲಿಗಳ ಸಂಖ್ಯೆ ಕಡಿಮೆ ಆಗುತ್ತದೆ ಮತ್ತು ಸಸ್ಯ ಸಂಪತ್ತು ಹೆಚ್ಚಾಗುತ್ತದೆ. ಹೌದು, ಇದು ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? ಡಿ. ಅಂದ್ರೆ ಇಲ್ಲಿ ಜಿಂಕೆ ಇಲ್ಲ ಅಂತಾರೆ ಹುಲಿಗಳ ಸಂಖ್ಯೆ ಏನಾಗ್ತದೆ? ಹುಲಿಗಳ ಸಂಖ್ಯೆ ಏನದ ಅಂತಾರ ಕಡಿಮೆ ಆಗ್ತದ. ಯಾಕಂತಾರ ಅಲ್ಲಿ ಏನದ ಅಂತಾರ ಆಹಾರವನ್ನ ದೊರೆಯೋದಿಲ್ಲ, ಆದ್ದರಿಂದ ಇವುಗಳ ಸಂಖ್ಯೆ ಏನದ ಅಂತಾರ ಕಡಿಮೆ ಆಗ್ತದ. ಹುಲ್ಲು ಇಲ್ಲಿ ಏನದ ಅಂತಾರ ಸಂಖ್ಯೆ ಇದ್ರ ಹೆಚ್ಚಿಗೆ ಆಗ್ತದ, ಯಾಕಂತಾರ ಇಲ್ಲಿ ಸಸ್ಯಾಹಾರಿ ಜಿಂಕೆ ಇಲ್ಲ, ಆದ್ದರಿಂದ ಹುಲ್ಲುಗಳ ಸಂಖ್ಯೆ ಏನದ ಅಂತಾರ ಹೆಚ್ಚಾಗುತ್ತದೆ. ಈ ಕೆಳಗಿನಗಳಲ್ಲಿ ಯಾವ ಘಟಕಗಳು ಆಹಾರ ಸರಪಳಿಯನ್ನು ರಚಿಸುತ್ತದೆ? ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಹುಲ್ಲು, ಮೇಕೆ ಮತ್ತು ಮಾನವ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಪರಿಸರ ಸ್ನೇಹಿ ಹವ್ಯಾಸಗಳು ಯಾವುವು? ಅದಕ್ಕೆ ಏನದಂತ ಇವಾಗ ಏನದಂತ ಆ ಒಂದು ಆನ್ಸರ್ ಅನ್ನ ಹೇಳಿನ, ಅದೇನದಂತಾರೆ ಪರಿಸರ ಸ್ನೇಹಿ ಹವ್ಯಾಸಗಳನ್ನು ಹೊಂದಿರತಕ್ಕಂಥದ್ದು. ಜೊತೆಗೆ ಏನದ ಅಂತಾರೆ ಒಂದು ಆಹಾರ ಸರಪಳಿಯ ಮೂರನೇ ಪೋಷಣಾ ಸ್ತರದಲ್ಲಿ ಈ ಜೀವಿಗಳಿರುತ್ತವೆ. ಮೂರನೇ ಪೋಷಣಾ ಸ್ತರದಲ್ಲಿ ಅಂದ್ರೆ ಪೋಷಣಾ ಸ್ತರ ಒಂದು, ಪೋಷಣಾ ಸ್ತರ ಎರಡು, ಪೋಷಣಾ ಸ್ತರ ಮೂರರಲ್ಲಿ ಯಾವ ಜೀವಿಗಳು ಇರ್ತಾವ ಅಂತಾರೆ ಮಾಂಸಾಹಾರಿಗಳು ಏನದ ಅಂತಾರೆ ಹೊಂದಿರತಕ್ಕಂಥದ್ದು. ಓಜೋನ್ ಪದರದ ಶಿಥಿ ಶಿಥಿಲೀಕರಣಕ್ಕೆ ಕಾರಣವಾಗಿರ್ತಕ್ಕಂಥ ಮುಖ್ಯ ಅನಿಲ. ಓಜೋನ್ ಪದರದ ಶಿಥಿಲೀಕರಣಕ್ಕೆ ಕಾರಣವಾಗಿರ್ತಕ್ಕಂಥ ಮುಖ್ಯ ಅನಿಲ ಯಾವ್ದು ಅಂತಾರೆ ಸಿ ಎಫ್ ಸಿ, ಕ್ಲೋರೋಫ್ಲೋರೋಕಾರ್ಬನ್. ಈ ಒಂದು ಕ್ಲೋರೋಫ್ಲೋರೋ ಕಾರ್ಬನ್ದಲ್ಲಿರ್ತಕ್ಕಂಥ ಒಂದು ಕ್ಲೋರಿನ್ ಅಣು ಓಜೋನ್ ಏನದ ಅಂತಾರೆ ಒಂದು ಲಕ್ಷ ಅಣುಗಳನ್ನು ನಾಶಪಡಿಸುವ ಏನದ ಅಂತಾರ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥ. ಆದ್ದರಿಂದ ಈ ಒಂದು ಓಜೋನ್ ಪದರದ ನಾಶಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಕ್ಲೋರೋಫ್ಲೋರೋ ಕಾರ್ಬನು. ನೆಕ್ಸ್ಟ್ ಏನದ ಅಂತಾರ ಯಾವಾಗ ಏನದ ಅಂತಾರ ಈ ಒಂದು ಆಹಾರ ಸರಪಳಿನ ಸೇಮ್ ಇದೆ, ಹುಲ್ಲು, ಮಿಡತೆ, ಕಪ್ಪೆ, ಹಾವು, ಹದ್ದನ್ನು ಕೊಟ್ಟಿರ್ತಕ್ಕಂಥದ್ದು. ಮೊದಲನೇ ಪೋಷಣಾ ಸ್ತರಕ್ಕೆ ಲಭ್ಯ ಇರುವ ಶಕ್ತಿ ಐದು ಸಾವಿರ ಜೋಲ್ಗಳಾದರೆ ಹಾವಿಗೆ ದೊರೆಯುವ ಶಕ್ತಿ ಪ್ರಮಾಣವೆಷ್ಟು? ಅದು ಎಷ್ಟು ಅಂತಾರೆ ಐದು ಜೋಲ್ಗಳಷ್ಟು ಏನದ ಅಂತಾರೆ ಶಕ್ತಿಯನ್ನು ದೊರೆತದೆ. ಈ ಒಂದು ಉತ್ಪಾದಕರಲ್ಲಿ ಐದು ಸಾವಿರ ಜೋಲ್ ಶಕ್ತಿ ಇದ್ದಾಗ ಅವಾಗ ಕಪ್ಪೆಗೆ ದೊರೆಯುವ ಶಕ್ತಿಯ ಪ್ರಮಾಣವೆಷ್ಟು ಅಂತ ಹೇಳಿ ಕೇಳ್ಬೋದು. ಅದು ಎಷ್ಟು ಅಂತ ಐವತ್ತು ಜೋಲ್ ಏನದ ಅಂತಾರೆ ಶಕ್ತಿಯನ್ನ ಹೊಂದಿರತಕ್ಕಂಥದ್ದು. ಇಲ್ಲಿಯವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲ ಭಾವಿ ಶಿಕ್ಷಕರಿಗೆ ಧನ್ಯವಾದಗಳು.